ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಆರಿ ಹ್ಯಾಂಡ್ ಎಂಬ್ರಾಯ್ಡ್ರಿಲಿ ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋದ ವಿಡಿಯೋದಲ್ಲಿ ನಾನು ಬರೀ ಥಿಯರಿ ಥರ ಹೇಳಿದ್ದೆ ಬಾಯಲ್ಲಿ, ಬಟ್ ಅದು ಅರ್ಥ ಆಗಲ್ಲ ಅಂತ ಗೊತ್ತು. ಸೊ ಹಾಗಾಗಿ ನಾನು ಪ್ರಾಕ್ಟಿಕಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ನಾನು ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಒಂದು ಗಂಟನ್ನು ಹಾಕ್ಕೊಳ್ಳಿ. ಫಸ್ಟು ಬಟ್ಟೆಯಿಂದ ದಾರ ಈಚೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ದೊಡ್ಡ ಗಂಟನ್ನೇ ಹಾಕ್ಕೊಬೇಕಾಗುತ್ತೆ. ಸೊ ಗಂಟನ್ನು ಹಾಕೊಂಡು ಆದ ನಂತರದಲ್ಲಿ ಏನು ಮಾಡಬೇಕು ಅಂದರೆ, ಆ ಒಂದು ದಾರವನ್ನು ಕೈಗೆ ಸುತ್ಕೋಬೇಕು. ಜಸ್ಟ್ ಒಂದೇ ಸರಿ ಅದು ದಾರವನ್ನು ಹೊರ ತೆಗಿಲಿಕ್ಕೆ ಮಾತ್ರ ನಾವೇನು ಮಾಡಬೇಕು, ಆ ಒಂದು ದಾರವನ್ನು ಬೆರಳಿಗೆ ಸುತ್ಕೊಬೇಕು. ಬೆರಳಿಗೆ ಸುತ್ತಕೊಂಡು ನಾನು ಯಾವ ಥರ ಸುತ್ತಕೊಂಡೆ ಅಲ್ವಾ, ಆ ಥರ ಸುತ್ತಕೊಂಡು ಈ ಥರ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಕೆಳಗಿಂದ ಇಟ್ಟು ಆ ದಾರವನ್ನು ಒಂದು ಸರಿ ಮೇಲೆ ಎಳ್ಕೊಬೇಕು. ಇದು ತುಂಬ ಈಸಿ, ನೀಡಲಿಂದ ಮೇಲೆ ಎಳ್ಕೊಳ್ಳೋದು ತುಂಬಾ ಈಸಿ. ಸೊ ದಾರವನ್ನು ಮೇಲೆ ಎಳ್ಕೊಂಡಾದಮೇಲೆ ಜಸ್ಟ್ ನಾನು ಪಾಸ್ ಮಾಡಿದ್ದೀನಿ ವಿಡಿಯೋನ, ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಫಸ್ಟಿಗೂ ಹೀಗೆ ಇರುತ್ತೆ ದಾರ ಎಳೆ ಮೇಲೆ ಬಂದಾಗ. ಸೊ ಇವಾಗ ಇದೊಂದು ಕೊಕ್ಕೆ ಕಾಣಿಸ್ತಾ ಇದೆಯಲ್ವಾ, ನೀಡಲಿನ ಕೊಕ್ಕೆ. ಈ ಕೊಕ್ಕೆ ಯಾವಾಗಲೂ ನಮ್ಮ ಎದುರಿಗೇನೆ ಇರಬೇಕು, ಅಂದರೆ ನಮ್ಮ ಕಡೆ ಮುಖ ಮಾಡಿ ಇರಬೇಕಾಗುತ್ತೆ ಆ ಒಂದು ಕೊಕ್ಕೆ. ಸೊ ಆ ಕೊಕ್ಕೆ ಆ ಥರ ಇಟ್ಕೊಂಡು ಬಟ್ಟೆ ಮೇಲೆ ಒಂದು ಸಾರಿ ಚುಚ್ಕೊಂಡು ಕೆಳಗಡೆಯಿಂದ ಒಂದು ದಾರ ಕಾಣಿಸ್ತಾ ಇದೆಯಲ್ವ ನಿಮಗೆ, ಆ ದಾರವನ್ನು ಒಂದು ಸಾರಿ ಆ ಕೊಕ್ಕೆಗೆ ಸಿಕ್ಕಾಕೊಳ್ಳೋ ರೀತಿ ಸುತ್ತಬೇಕಾಗುತ್ತೆ. ಸೊ ಒಂದು ಸಾರಿ ನೀವು ಕೊಕ್ಕೆ ಸಿಕ್ಕಾಕೊಳ್ಳೋ ರೀತಿ ಸುತ್ತಿ ಆದ ನಂತರದಲ್ಲಿ ನೀಡಲ್ನ ತಿರುಗಿಸ್ಬೇಕು. ಈಗ ನಮ್ಮ ಎದುರಿಗಿತ್ತಲ್ವ ಕೊಕ್ಕೆ, ಅದು ನಮ್ಮ ಹಿಂದೆ, ನಮ್ಮಿಂದ ಆ ಕಡೆ ಹಿಂದೆ ಆಗಬೇಕದು. ಸೊ ಯಾವ ಥರ ಅಂತ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಯಾವ ಕಡೆ ಇತ್ತೋ ಅದರ ಆಪೋಸಿಟ್ಟಾಗಿ ಅದನ್ನು ತಿರುಗಿಸಿ ಮೇಲೆತ್ತಬೇಕಾಗುತ್ತೆ. ಸೊ ನೋಡ್ಬೋದು ನೀವು, ಆ ಥರ ಸುತ್ತಿ ನಾವು ನೀಡಲನ್ನು ಒಂದು ಸಾರಿ ಹೀಗೆ ತಿರುಗಿಸಿ ಹಿಂದೆ ತಿರುಗಿಸಿ ಎತ್ತಬೇಕಾಗುತ್ತೆ. ಇನ್ನೊಂದು ಸಾರಿ ಹೇಳೋದಾದರೆ, ಫಸ್ಟು ಒಂದು ಸಾರಿ ನೀಡಲನ್ನು ಚುಚ್ಚಿ ದಾರ ಸುತ್ತಕೊಂಡು ನೀಡಲನ್ನು ತಿರುಗಿಸಿ ಮೇಲೆತ್ತಬೇಕು. ಸೊ ತುಂಬ ಸಿಂಪಲ್ ಆದಂತಹ ವಿಧಾನ ಇದು. ಒಂದು ಸಾರಿ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಖಂಡಿತ ಇದು ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಒಂದೇ ಸಾರಿಗೆ ಈ ಒಂದು ಸ್ಟೆಪ್ಪು ಬರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳ್ಕೊಟ್ಟಿರುವಂತಹ ಸ್ಟೆಪ್ಪಲ್ಲೇ ಪದೇ ಪದೇ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಒಂದೇ ದಿನದಲ್ಲೇ ಈ ಒಂದು ಆರಿ ಚೈನ್ ಸ್ಟಿಚ್ಚನ್ನು ನೀವು ಕಲಿಬೋದಾಗಿದೆ. ಮಾಡ್ತಾ ಮಾಡ್ತಾ ನಿಮಗೆ ಒಂದು ಐಡಿಯಾ ಬರುತ್ತೆ. ಮೊದಲು ಏನು ಗೊತ್ತೇ ಇಲ್ಲ, ಬೇಸಿಕ್ಕೇ ಗೊತ್ತಿಲ್ಲ ಅನ್ನೋದಾದರೆ ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡಿ ಮತ್ತು ಪದೇ ಪದೇ ಪ್ರಾಕ್ಟೀಸ್ ಮಾಡ್ತಾಯಿರಿ, ಬಂದೇ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ.